ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ತುಂಬ ಜನ ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಒಂದು ತಡೆ ಪೂಜೆಯ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಅಂತ. ಸೊ ಅದಕ್ಕೋಸ್ಕರವಾಗಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ತುಂಬ ಜನ ಏನು ಮಾಡ್ತಾರೆ ಅಂತಂದರೆ, ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಂದು ಈ ದೇವಸ್ಥಾನಗಳಲ್ಲಿ ಹೋಗಿ ತಡೆ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು. ಆದರೆ ಇದು ಯಾರಂದರೆ ಅವರು ತಡೆ ಪೂಜೆಗಳನ್ನು ಮಾಡಿಸೋದ್ರಿಂದ ನಿಮಗೆ ಮತ್ತೆ ನಿಮಗೆ ಬರ್ತಕ್ಕಂಥ ಫಲ ಕೂಡ ಅದು ಹೋಗ್ಬಿಡುತ್ತೆ. ಯಾರಾದರೂ ಒಬ್ಬ ವ್ಯಕ್ತಿಗೆ ಒಂದು ತಡೆ ಪೂಜೆಯನ್ನು ಮಾಡಿಸ್ಬೇಕು ಅಂತಂದರೆ ಆ ವ್ಯಕ್ತಿಗೆ ರಾಹು ಅಥವಾ ಕೇತು ಮತ್ತು ಶನಿ ತತ್ವಗಳಿದ್ದರೆ ಮಾತ್ರ ತಡೆ ಪೂಜೆಯನ್ನು ಮಾಡಿಸ್ಬೇಕು. ನೀವು ತುಂಬ ಜನ ನೋಡಿರ್ತೀರ, ಯಾರೋ ಒಬ್ಬರು ದುಡ್ಡು ಕೊಡಬೇಕಾಗಿರುತ್ತೆ, ಅವರು ಇವತ್ತು ನಾಳೆ ಒಳಗಡೆ ಕೊಡ್ತೀನಿ ಅಂತ ಹೇಳಿರ್ತಾರೆ. ಇವ್ರಿಗೆ ಒಂದು ತಡೆ ಪೂಜೆಯನ್ನು ಮಾಡಿಸಿದ್ರೆ ಖಂಡಿತವಾಗಿ ಅದು ಹಣ ಬರುತ್ತೆ ಅಂತ ಹೇಳಿರ್ತಾರೆ. ಸೊ ಇವರು ಆ ತಡೆ ಪೂಜೆ ಮಾಡಿಸಿದ್ಮೇಲೆ ಹಣ ಬರೋದಿಲ್ಲ. ಕಾರಣ ಏನು ಅಂತಂದರೆ, ಅಲ್ಲಿಗೆ ನೀವೇಟಿಗೆ ನೀವೇ ನಿಮ್ಮ ನೀವೇ ನಿಮ್ಮ ಕೈಯಾರೆ ಅದನ್ನು ದೂರ ತೆಳ್ಳಿದಾಗೆ. ಸೊ ಅದಕ್ಕೋಸ್ಕರವಾಗಿ ಶನಿ ತತ್ವದಲ್ಲಿದ್ದರೆ ತಡೆ ಪೂಜೆಯನ್ನು ಮಾಡಿಸಿ ಅಂತ ಏನಂತ ಕೇಳ್ತಾರೆ ಅಂದರೆ, ನಿಧಾನವಾಗುವಂಥ ಕೆಲಸ ಸ್ವಲ್ಪ ಜಲ್ದಿ ಆಗಲಿ ಅಂತ. ಆದರೆ ಅದನ್ನೇ ನೀವು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಈ ರೀತಿ ಓಡಿಸ್ತಾ ಹೋದಾಗ ನಿಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳು ಹೋಗಿ ಮತ್ತೆ ನಿಮಗೆ ಬ್ಯಾಡ್ ಕಮೆಂಟ್ಗಳು ಬರೋದಕ್ಕೆ ಶುರುವಾಗ್ತದೆ. ಸೊ ಆ ರೀತಿಯಾಗಿ ಯಾರೂ ಕೂಡ ದೇವಸ್ಥಾನಗಳಲ್ಲಿ ಸುಮ್ಮ ಸುಮ್ಮನೆ ಹೋಗಿ ತಡೆ ಪೂಜೆಯನ್ನು ಮಾಡಿಸೋದಕ್ಕೆ ಹೋಗಬೇಡಿ. ಅದಕ್ಕೆ ಅಲ್ಲಿರ್ತಕ್ಕಂಥ ಐನರ್ಗಳನ್ನೇ ಕೇಳಿ, ಏನು ಅದಕ್ಕೆ ಸಮಸ್ಯೆ ಏನು, ಅದಕ್ಕೆ ಏನು ತಂತ್ರಗಳನ್ನು ಮಾಡಿದ್ರೆ ನಮಗೆ ಒಳ್ಳೆಯದಾಗತ್ತೆ ಅಂತ ಕೇಳಿ, ಅಲ್ಲಿ ಶನಿ ತತ್ವ ಇದ್ದರೆ ಮಾತ್ರನೇ ನೀವು ತಡೆ ಪೂಜೆಯನ್ನು ಮಾಡಿಸಿ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಮಾಡಿಸೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.